ಅನನ್ಯಾಶ್ಚಿಂತಯಂತೋ ಮಾಂ ಯೇ ಜನಃ ಪರ್ಯುಪಾಸತೆ ತೇಷಾಂ ನಿತ್ಯಾಭಿಯುಕ್ತಾನಾಂ ಯೋಗಕ್ಷೇಮಂ ವಹಾಮ್ಯಹಂ. ಇವನಾರವನಾರೆಂದೆನಿಸದರಯ್ಯ, ಇವ ನಮ್ಮವನೆಂದೆನಿಸಯ್ಯ, ಕೂಡಲ ಸಂಗಮದೇವ ನಿಮ್ಮ ಮನೆ ಮಗನಿಸ ಆರಾಧ್ಯ ಗುರುವನ್ನು ಹೊನ್ನು ಧ್ಯಾನಿಸಿಕೊಂಡು ತಮ್ಮೆಲ್ಲರಿಗೂ ನಮಸ್ಕಾರಗಳು. ಒಬ್ಬರು ಪ್ರವಚನಕ್ಕೆ ಬಂದಿದ್ರಂತ. ಪ್ರವಚನ ಬಂದಾಗ ಹೇಳಿದ್ರಂತ, ಏನಿಲ್ಲ ಸ್ವಲ್ಪ ಬೇಗ ಮುಗಿಸ್ಬೇಕಾದ್ರೆ ತಿಳ್ಕೊಂಡು ಒಬ್ಬರು ಚೀಟಿ ಕೊಟ್ರಂತ. ಅವ ಈಚೆ ಕಡೆ ಕಿಶಾಗ ಹಾಕೊಂಡಂತ. ಮತ್ತೊಬ್ಬ ತಂದು ಮತ್ತೊಂದು ಚೀಟಿ ಕೊಟ್ಟದ ಈ ಕಡೆ ಹಾಕೊಂಡಂತ. ಮತ್ತೊಂದು ಕೂಡ ಮ್ಯಾಲ ಹಾಕೊಂಡಂತ. ಅವ ಹಿಂದೆ ಒಬ್ಬ ಬಂದು ಅಂಗಿ ಜಗಳಗತ್ತ ಅಂಗಿನ ತೆಗೆದು ಕೊಟ್ಟಂತ. ಅವನ ಪ್ರವಚನ ಬಿಡ್ಲಿಲ್ಲತ್ತ. ಹಂಗೇನಾಗ ಹಾಗೇನಾಗೋದು ಬೇಡ. ತಾವೆಲ್ಲ ಈಗ ಹೆಚ್ಚು ಕಡಿಮೆ ಅದೇನು ಹೇಳಬಾರ್ದು ನಾನು, ಅಷ್ಟು ನನಗೆ ಸಂತೋಷ ಅದ. ಇಲ್ಲಿ ದೀಪ ಹಚ್ಚಾರ, ಈ ದೀಪ ಒಟ್ಟ ಅಳಗಾಡಲ್ಲ ಗೊತ್ತು, ನನಗೊಂದು ಸಂಶಯ ಬರ್ಲಿಕ್ಕತ್ತಿತ್ತು. ದೀಪ ಇಟ್ಟು ಚಂದ ಕಾಣಿಸ್ತದ, ಅಳಗಾಡ್ತಿರ್ತೀವಿ, ಅಳಗಾಡಲ್ಲ ಯಾಕೆ ಅಂತ ತಿಳ್ಕೊಂಡು ಕೇಳಿದ್ರೆ ಅವಕ್ಕೆ ಅಳಗಾಡ್ಸೋರೊಬ್ಬರು ಬೇಕಾಗ್ತದ. ಈಗೆಲ್ಲ ಕೃತ್ರಿಮ ನಡೀತಿರ್ತಿರ್ತದ. ಆ ದೀಪ ಅಳಗಾಡ್ಲಿಕ್ಕೆ ಏನು ಹಾಕ್ಬೇಕು ಅದನ್ನೇ ಹಾಕ್ಬೇಕಾತ. ಇನ್ನು ಸುಮ್ಮ ಚಂದಕ್ಕೆ ಅವ್ರು ಪಾಪ ಎಷ್ಟು ಚಂದ ಮಾಡ್ಯಾರ. ನಾ ಇವ್ರು ಯುವಕರೆಲ್ಲರೂ ಕೂಡ್ಕೊಂಡು ನನಗೆ ಕೇಳಿದ್ರು, ನನಗೆ ತಲೆಗೆ ಇಲ್ಲದು ಒಟ್ಟ. ನಮ್ಗರಿದು ಹತ್ತು ಹನ್ನೆರಡು ದಿವಸ ಶಂಕರ್ಲಿಂಗ ಗುಡಿಯಾಗ ಎರಡು ದಿವಸ ಆಯಿತು, ಅಲ್ಲಿ ಒಂದು ದಿವ್ಸ ಹೇಳ್ಬೇಕಂತಂದೇವು, ಏ ನಾಳೆಗೆ ಒಂದು ದಿವಸ ಆಗಲಿ ಅಂದ್ರು ಅವರು. ಆ ನಂತರ ಇವ್ರ ಬದ್ಧರು ಕೂಡ ಕೇಳೋಣ, ಅವರು ಒಂದು ದಿವಸ ಆಗಲಿ ಅಂದ್ರು. ಹಿಂಗೆ ಅನ್ಕೋತಿ ಒಂದೊಂದು ದಿವಸ ಅನ್ಕೋತ ಎರಡು ದಿವಸ ಮಾಡ್ಕೋತ ಬ್ರಹ್ಮದೇವ್ರ ಗುಡಿ ಬಂದೆವು. ಆ ಬ್ರಹ್ಮ ಆ ಬ್ರಹ್ಮ ಬ್ರಹ್ಮ ಹ್ಯಾಂಗಿತ್ತಂದ್ರೆ ಪೂರ್ಣ ಇತ್ತು, ಪೂರ್ಣ ಆಗಿಬಿಡ್ತಲ್ಲಿ ಆ ಗುಡಿಯಾಗ ಅಷ್ಟು ಜನ ರೀ. ಹಿಂಗೆಲ್ಲ ಓಣ್ಯಾಗ ಕೂಡಿದ್ರ ನಿನ್ನೆ ನವಗ್ರಹಕ್ಕೆ ಹೋದೇವಿ, ಅಲ್ಲಿ ಭಾಳಷ್ಟು ಜನ. ಆಮೇಲೆ ಸಿದ್ಧಾಶ್ರಮ, ಹಿಂಗೆಲ್ಲ ಊರಿಗೆ ಆಯಿತು. ಇನ್ನೂ ಒಂದು ಉಳಿತು, ಲಕ್ಷ್ಮೀ ಗುಡಿ ಉಳಿದಿತ್ತು. ಅವ್ರಿಗೆ ಫೋನ್ ಮಾಡಕತ್ತರು, ಇವತ್ತಿನ ಟೈಮ್ ಅದ ಬರ್ರಿ ಅವ್ರಿಗೆ ಮುಂದೆ ಕಳ್ಸಿನ. ಅದಕ್ಕೆ ಗೊತ್ತಿಲ್ಲ ತಮಗೆಲ್ಲ. ಅಪ್ಪಗಳದು ಎಷ್ಟು ಹೇಳಿದ್ರೆ ಕಡಿಮೆ ಅದ. ಭಾರತ ದೇಶಕ್ಕೆ ಒಬ್ಬ ವ್ಯಕ್ತಿ ಬರ್ತಾನಂತ, ಅವ ಕಾಲಾಗ ಹಾಕೊಳ್ಳೋರು ಬಂದಿರ್ತಾನಂತ ಲೆಕ್ಕ ಹಾಕ್ರಿ. ಯಾಕೆ ತಿಳ್ಕೊಂಡು ಕೇಳಿದ್ರೆ ಈ ದೇಶ ಇಂಥದೈತಿ, ಇದು ಭಾಳ ಪವಿತ್ರ ತಿಳ್ಕೊಂಡು ಭೂಮಿಗೆ ನಮಸ್ಕಾರ ಮಾಡುವಂಥ ಸಂದರ್ಭ ತಾವೆಲ್ಲರೂ ಕೇಳಿರಿ, ಎಲ್ಲರಿಗೂ ಗೊತ್ತದ. ಹಂಗೆ ಚಡಚಣ ಅಂದ್ರೆ ಇದು ಸಿದ್ದೇಶ್ವರಪ್ಪಳು ಇದ್ದು ಊರಂತ ಅನ್ನುವಂಥ ಭಾವ ಜಗತ್ತಿಗೆ ತೋರ್ಸದ್ರಿ, ನಿಮಗೆ ಗೊತ್ತಿರಲಿ. ಇಲ್ಲಿ ಬಂದ್ರೆ ಚಡಚಣ ಅಂದ್ರೆ ಭೂಮಿಗೆ ಕಾಲು ಬೀಳೋಕೆ ಅಂಥ ವ್ಯವಸ್ಥೆ ಈ ಊರಲ್ಲಿ ತಾವೆಲ್ಲ ಮಾಡಿರಿ. ನಾವು ಒಂದು ಸ್ವಲ್ಪ ದಿವ್ಸ ಹಿಂದೆ ಒಬ್ಬ ಒಬ್ಬ ವ್ಯಕ್ತಿನ, ಅವ ಜಗತ್ತಿಗೆ ಬೇಡಾದ ವ್ಯಕ್ತಿಯನ್ನ ಹುಟ್ಟೋದಕ್ಕಲ್ಲೇ, ಮಗು ಹುಟ್ಟೋದಕ್ಕಲ್ಲೇ ಅವನ ಹೆಸರು ಇಡ್ತಿದ್ರು. ಅದು ಇಡೋದಕ್ಕಿಂತ ಈಗೇನು ನಮ್ಮ ಹುಟ್ಟು ಮಕ್ಕಳದವ ಅವ್ರ ಹೆಸರು ಇಡೋದು ಭಾಳ ಉತ್ತಮ ಅಂತ. ಇದು ಗೊತ್ತಿಲ್ಲ ನಿಮಗೆಲ್ಲ. ಯಾಕಷ್ಟು ಮಹತ್ವ ಇದೆ ಅಂದ್ರೆ ಅಂಥ ಶಕ್ತಿ ಅಪ್ಪಗಳಲ್ಲಿ ಐತಿ. ಅದ್ರ ಬಗ್ಗೆ ಎಲ್ಲರೂ ಸವಿಸ್ತಾರವಾಗಿ ಬಹಳಷ್ಟು ಹೇಳಿದ್ದಾರೆ. ಎಷ್ಟು ಹೇಳಿದ್ರು ಕಡಿಮೆನೇ ಅದ. ಮೈಸೂರದಲ್ಲಿ ಒಬ್ಬ ಭಾಳ ದೊಡ್ಡ ಪಂಡಿತ ಇದ್ದ.
ಅವ್ರು ಹೇಳುವಂಥ ಸಂದರ್ಭ ಬಸವವರು ಹೇಳೋದನ್ನೇ ನಾನು ಅದು ವಿಶೇಷವಾಗಿ ಹೇಳಕತ್ತೀನಿ. ಎಷ್ಟು ಪಂಡಿತ ಇದ್ದಂದ್ರೆ ಅವನ ಮನ್ಯಾಗ ಅವನ ಹೆಣ್ಮ ಅವನ ಹೆಂಡತಿ ಮುನ್ನೂರು ಪುಸ್ತಕ ಬರೆದಿದ್ದಳು. ಅವನ ಹೆಂಡತಿ ಮುನ್ನೂರು ಪುಸ್ತಕ ಬರೆದ್ರು, ಇವ ಎಷ್ಟು ಬರೆದಿರ್ಬೇಕು ಲೆಕ್ಕ ಹಾಕ್ರಿ. ಅವ ಬಂದು ಅಪ್ಪಗಳಿಗೆ ಕೇಳ್ದ ಒಂದು ಮಾತ, ಈ ವಚನಕ್ಕೆ ಇದಕ್ಕೆ ಹಿಂಗೆ ಅರ್ಥ ಮಾಡಬಾರ್ದ್ರಿ ಸಿದ್ದೇಶ್ವರ ಸ್ವಾಮೀಜಿಯವರು ತಿಳ್ಕೊಂಡು ಅವ ಕೇಳ್ದ. ಅಂದ ಕೂಡಲೇ ಅಂತ ನೀವು ಅರ್ಥ ಮಾಡಿ ತೋರಿಸ್ರಿ ಅಂತ ತಿಳ್ಕೊಂಡು ಹೇಳಿದ್ರು. ಕರ್ನಾಟಕದಾಗ ಏನು ವಚನಗಳನ್ನು ಬರೆದಾರ, ಬಹುತರ ಬರೆದಂಥ ವಚನಗಳನ್ನೇ ಅವ್ರ ಅಕಸ್ಮಾತ್ ಅಲ್ಲಮಪ್ರಭು ಬಸವಣ್ಣ ಬಂದ್ರೆ ಈ ವಚನಕ್ಕೆ ಇಷ್ಟು ಅರ್ಥ ಐತಿ ಅಂತ ಆಶ್ಚರ್ಯ ಪಡಿಬೇಕು. ಅಂಥದ್ದು ಅರ್ಥವನ್ನು ಬಹುತರ ಬುದ್ಧಿಯವರು ಸಿದ್ದೇಶ್ವರಪ್ಪ ಮಾಡ್ತಿದ್ರು. ಅಲ್ಲಿ ಆ ಮೈಸೂರಲ್ಲಿ ನಡೆದಾಗ ಆ ವ್ಯಕ್ತಿ ಅಷ್ಟೇ ಅಂದದ ಕೂಡಲೇ ಅವ ಅಗರ್ಭ ಶ್ರೀಮಂತ ಚಲೋ ಇದ್ದ ಮನುಷ್ಯ ಬರೀ ಇಷ್ಟ ಅಂದದಕ್ಕೆ ಅವ ತಲೆ ಕೆಟ್ಟು ಹದಿನೈದು ದಿವಸ ತಿರುಗಾಡೋದು ಲೆಕ್ಕ ಹಾಕ್ರಿ. ನಾನು ಯಾಕೆ ಹಿಂಗೆ ಅವನ ತಲೆನೇ ಕೆಟ್ಟು ಹೋಯ್ತಂತ. ಅದು ಯಾವ್ದಕ್ಕೆ ಏನು ಅರ್ಥ ಮಾಡಬೇಕು, ಭಾಳ ಕಲ್ತಾನ ತಿಳ್ಕೊಂಡು ಅರ್ಥ ಮಾಡೋದ್ರ ಹೆಂಗಿಲ್ಲ, ಅದಕ್ಕೆ ಭಾಳಷ್ಟು ತತ್ವಜ್ಞಾನ ಇರ್ತದ. ಅದನ್ನು ಚರ್ಚೆ ಮಾಡುವಾಗ ತಿಪ್ಪೇರುದ್ರ ಸ್ವಾಮಿಗಳು, ಎ ಎಲ್ ಶಿವರುದ್ರಪ್ಪನವರು, ಹಿಂಗೊಂದು ಹತ್ತು ಹದಿನೈದು ಜನ ಇದ್ದರು. ಅವಾಗ ಬಸವಣ್ಣ ವಚನ ಮಾಡುವಾಗ ಅರ್ಥ ಮಾಡುವಾಗ ತಿಪ್ಪೇರುದ್ರ ಸ್ವಾಮಿ ಒಂದು ಪ್ರಶ್ನೆ ಮಾಡೋದು. ತಿಪ್ಪೇರುದ್ರ ಸ್ವಾಮಿ ಆಗಿನ ಕಾಲಕ್ಕೆ ಕರ್ನಾಟಕದಲ್ಲಿ ಬಹಳ ಪ್ರಸಿದ್ಧ ಅವರು. ಆವಾಗ ಬುದ್ಧಿಯವ್ರಿಗೆ ಹೇಳ್ತಾರೆ, ಬುದ್ಧಿ ಇದು ಭಾಳ ಅದಕ್ಕೆ ಇದು ಮಾಡೋದಿರಂಗಿಲ್ರಿ, ಇದಕ್ಕೆ ಇದೇ ಇಷ್ಟೇ ಅರ್ಥ ಮಾಡಬೇಕು ಅಂತಂದಾಗ ಬುದ್ಧಿಯವರಂದರು ಅದಕ್ಕೆ ಬಸವಣ್ಣ ಇಲ್ಲೇ ಉಳ್ದನ ಅಂತ ಹೇಳಿದ್ರು. ಅವ ಎಲ್ಲ ಜಗತ್ತಿನ ಆದ್ಯಂತ ಹೋಗಬೇಕಾಗಿತ್ತು ಬಸವಣ್ಣ, ನಾವು ಒಂದೇ ಇದಕ್ಕೆ ಇಟ್ಕೊಂಡ್ರೆ ಇಲ್ಲೇ ಉಳ್ದನ ಅಂತಂದಾಗ ಅದಕ್ಕೆ ಅರ್ಥ ಮಾಡತ್ತಂದಾಗ ಅವ್ರು ಬುದ್ಧಿಯವ್ರು ಹೇಳಿದ್ರು, ಒಂದು ವಚನಕ್ಕೆ ಇಪ್ಪತ್ತೆರಡು ಮಂದಿ ಪಂಡಿತರು ಕೂಡೋದು ಸಹಿತವಾಗಿ ಹದಿನೈದು ದಿವಸ ತನಕ ಅದಕ್ಕೆ ಅರ್ಥ ಮಾಡ್ಲಿಕ್ಕಾಗಿಲ್ಲ. ಟೀ ಅದಕ್ಕೆ ಒಂದು ಬೆಡಗಿನ ವಚನ ಅಂತಾರೆ ಅದು. ಬಹುತರ ಮತ್ತೆ ಕೊನೆಗೆ ಬುದ್ಧಿಯವ್ರು ಹೇಳಿದ್ರು. ಅವಾಗ ಹೇಳಿದ್ರು, ಈ ವಚನಕ್ಕೆ ಅರ್ಥ ಮಾಡಬೇಕಾಗಿತ್ತಂದ್ರೆ, ಈ ಬೆಡಗಿನ ವಚನಕ್ಕೆ ಅರ್ಥ ಮಾಡಬೇಕಾಗಿತ್ತಂದ್ರೆ ವಿಜ್ಞಾನಿ ಕರೆಸ್ರಿ, ಗಣಿತ ಶಾಸ್ತ್ರದನ್ನ ಕರೆಸಿ, ವ್ಯಾಕರಣ ಶಾಸ್ತ್ರದನ್ನ ಕರೆಸ್ರಿ, ಸಮಾಜಶಾಸ್ತ್ರದನ್ನ ಕರೆಸ್ರಿ, ಎಲ್ಲಾರಿಗೆ ಕರೆಸದಾಗ ಅವಾಗ ಅವ್ರು ಇಪ್ಪತ್ತೆರಡು ಮಂದಿ ಕೂಡ ನಿರ್ಣಯ ಮಾಡಿದಾಗ ಒಂದು ವಚನಕ್ಕೆ ಒಂದು ತಿಂಗಳು ತೊಗೊಂಡ್ರು. ಲೆಕ್ಕ ಹಾಕ್ರಿ, ನಮಗೂ ಅಲ್ಲಕ್ಕೆ ಬರಲಿ ಕಳಬೇಡ ಕೊಲೆಬೇಡ ಹುಷಿ ನೋಡಿ, ಅದಕ್ಕೇನು ಅರ್ಥದ ನಮ್ಗೆ ಅದು ಗೊತ್ತಾತನ. ಕಳೆಬೇಡ ನಾವೇನು ಕಳುವು ಮಾಡಿ ಬಿಟ್ಟಿದ್ದೇವ್ರೆ, ಸುಳ್ಳು ಹೇಳ್ದು ಬಿಟ್ಟಿದ್ದೇವ. ಒಂದಿಬ್ರು ಅಪ್ಪ ಮಕ್ಕಳಿದಾರತ್ತ, ಮತ್ತೆ ಏನ್ರಿ ಪ್ರಸಾದ ಇಟ್ಟಾರ, ಮತ್ತೆ ನೀವೇ ಹೇಳ್ಕೊತ ಕೂತಿರ್ತೇನೆ ಬಿಡ್ರಿ, ಪಾಪ ನೀವೇ ತಂದಿರ ರಗಡೆಲ್ಲ. ಅವ ಹೇಳ್ದತ್ತ, ಅಪ್ಪ ಮಗ ಹಿಮಾಲಯಕ್ಕೆ ಹೊಂಟಿದ್ರತ್ತ. ಹೋಗಾಗ ಅಪ್ಪ ಅಂದತ್ತ, ನೋಡು ತಮ್ಮ ಅಲ್ಲಿ ಆ ಗುಡ್ಡದ ಮೇಲೆ ಇರಿವಿ ಹ್ಯಾಂಗೆ ಹೊಂಟದತ್ತ ಅಂದತ್ತವ ಅಪ್ಪ. ಅದಕ್ಕೆ ಇದಕ್ಕೆ ಒಂಬತ್ತು ಕಿಲೋಮೀಟ್ರ್ ಅದ ಇವ ನಡೋದಕ್ಕೆ, ಅಲ್ಲಿ ಇರು ಹೊಂಟದ ಇವನಿಗೆ ಹ್ಯಾಂಗೆ ಅಪ್ಪ ಕಾಣಿಸ್ತಿರ್ಬೇಕು. ಅವಾಗ ಮಗ ಅಂದ, ಅಪ್ಪ ಅದಕ್ಕೆ ಆ ಇರಿವಿಗೆ ಎಂಟು ಕಾಲ ಒಂದತ್ತಿವ. ಅಂದ್ರೆ ಹೇಳೋದಕ್ಕೊಂದು ಅರ್ಥ ಇರ್ತಿರ್ತದ. ಅಪ್ಪನಕ್ಕಿಂತ ಮಗ ಅವನಂತ ಹೇಳೋದಕ್ಕೆ ಅದಕ್ಕೆ ಭಾಳ ನಡೆದು ಭಾಳ ಸಮಸ್ಯೆ ಕಷ್ಟ ಇದೆ. ನಡೆದಂಗೆ ಅಂದ್ರೆ ಏನು ನುಡಿತಿರೋ ನಡೀತಿದ್ರು. ಒಬ್ಬ ಅಷ್ಟಾವಧಾನಿ ಭಾಳ ವಿಶೇಷ ಹೇಳಕತ್ತಿ ನಾನು ನಿಮಗೆಲ್ಲ ಹೇಳಕತ್ತು, ಪ್ರತ್ಯಕ್ಷ ನೋಡೋದು ನಾನೆಲ್ಲ.
ಟೀಕಿನ ವಚನ ಬರೆದದ್ದು ಬುದ್ಧಿಯವರೇ, ಹೆಸರು ಮಾತ್ರ ಇನ್ನೊಬ್ಬರು ಹಾಕೋರು. ಅಲ್ಲ, ಬಸವಣ್ಣವ್ರ ಬಸ ಪುಸ್ತಕ ಬರೆದದ್ದು ಬುದ್ಧಿಯವರೇ, ಹೆಸರು ಮಾತ್ರ ಅವ್ರದ್ದೇ ಹಾಕೋರು. ತಮ್ಮದನ್ನೋದು ಸತ್ಯ ಹೆಸರು ಸತ್ಯ ಇಟ್ಕೊಂಡಿಲ್ಲ. ಎಲ್ಲ ಅದು ತಿಂಗಳಾವಧಿ ಮಾಡ್ತಿದ್ರಲ್ಲಿ ಮೈಸೂರಲ್ಲಿ ಹೋದಾಗ. ಒಂದು ಮಹತ್ವದಂದ್ರೆ ಒಬ್ಬ ಅಷ್ಟಾವಧಾನಿ ಅಂತದಾನ ಕರ್ನಾಟಕದ ಆರ್ ಗಣೇಶ್ ಅಂತ. ತಾವೆಲ್ಲ ಬಹುತಾರ ಕೇಳಿರಿ, ಮಾಡ್ಯಾರಿ ಬಹುತಾರ. ಅವನಿಗೆಲ್ಲ ವೇದ, ಉಪನಿಷತ್ತ, ಆಗಮ, ಪುರಾಣ ಇವು ಅಲ್ದೇನೆ ವೈದ್ ವಿಜ್ಞಾನ ಸತ್ಯಕ್ಕೆ ಅವನಿಗೆ ಗೊತ್ತಿತ್ತು. ಅಷ್ಟು ಘನ ಪಂಡಿತವ. ಅಲ್ಲಿ ಎಲ್ಲ ಪಂಡಿತರಿಗೆ ಕರೆಸಿದ್ರು ಬೆಂಗಳೂರಲ್ಲಿ. ಭಾಳ ದೊಡ್ಡ ಕಾರ್ಯಕ್ರಮ ಬಹುತರ. ಅದೆಲ್ಲ ಕರ್ನಾಟಕದ ಎಲ್ಲ ಏನು ವಿಶೇಷವಾಗಿ ತಿಳ್ಕೊಂಡಿದ್ರು ಅಲ್ಲಿ ಆ ಕಾರ್ಯಕ್ರಮಕ್ಕಿದ್ದರು. ಬುದ್ಧಿಯವರದ ಅದಕ್ಕೆ ಸಾನ್ನಿಧ್ಯ ಇತ್ತು. ಸೃಷ್ಟಿ ಮತ್ತು ಸಾಧನೆ ಅಂತ ವಿಷಯ ಇತ್ತು. ಅದು ಕ್ಯಾಸೆಟ್ ಬಹುತರ ಐತಿ, ನೀವೆಲ್ಲ ಕೇಳ್ಬೋದು. ಏನರ ಕೇಳೋದಕ್ಕಿಂತ ಇಂಥವು ವಿಶೇಷ ಕೇಳಬೇಕು, ನಮ್ಮ ಮಕ್ಕಳಿಗೆ ಅದು ಬಹಳ ಸಾಧನೆ ಆಗ್ತದೆ. ಈ ಸೃಷ್ಟಿಯ ಸಾಧನೆ, ಜಗತ್ತಿನ ಸಾಧನೆ ಏನು ಅನ್ನೋದು ವಿಷಯ ಇತ್ತದು. ಇದೆಲ್ಲ ಜಗತ್ತಿನ ಸಾಧನೆ ಈಗೆಲ್ಲ ಹೇಳೋದು ಮಾಡೋದಕ್ಕಿಂತ ಇದ್ರ ಸಾಧನೆ. ಆ ಆರ್ ಗಣೇಶ ಒಂದು ಮಾತು ಹೇಳ್ತಾನೆ ಭಾಳ ವಿಶೇಷವಾಗಿ. ಬಹುತರ ಇನ್ನೂ ತನಕ ಯಾರೂ ಹೇಳಿಲ್ಲ. ನಾವಲ್ಲಿ ಬಹುತರ ದಿಲ್ಲಿಗೆ ಹೋದಾಗ ಬುದ್ಧಿಯವರು ಎಲ್ಲ ಈ ಭಾರತ ದೇಶದ ಎಲ್ಲ ಮುಖ್ಯಮಂತ್ರಿಗಳು ಬಂದಿರು. ಅದೊಂದು ರಾಷ್ಟ್ರಪತಿ ಕಾರ್ಯಕ್ರಮ ಇತ್ತು. ರಾಷ್ಟ್ರಪತಿ ಕಾರ್ಯಕ್ರಮ ಇದ್ದಾಗ ಅವ್ರ ರಾಷ್ಟ್ರಪತಿಗಳು ಬುದ್ಧಿಯವ್ರು ಹೇಳಾಗ ಸ್ವತಃ ಅವ್ರೇನು ಬರ್ಕೊಳ್ಳೋರು ಏನು ಕಡಿಮೆ ಇರ್ತಾರೆ, ಸ್ವತಃ ನಲವತ್ತೈದು ನಿಮಿಷ ರಾಷ್ಟ್ರಪತಿನೇ ಬರ್ಕೋತಾರೆ ಲೆಕ್ಕ ಹಾಕರಿ. ಅಂದ್ರೆ ಎಂತ ಅವ್ರ ಬಗ್ಗೆ ಇತ್ತಂತ ಅಪಾರವಂತ ಭಕ್ತಿ, ಪ್ರೇಮ, ವಿಶ್ವಾಸ. ನಾನಿದು ಯಾವ್ದು ಹೇಳಕತ್ತೆ ಅಂದ್ರೆ ಅವ್ರು ಬಹುತರ ಜಗತ್ತಿನೊಳಗೆ ಎಲ್ಲಿ ಹೋದರೂ ಸಹಿತವಾಗಿ ಅಷ್ಟು ಬುದ್ಧಿವಂತರು, ಅಷ್ಟು ಹೃದಯವಂತರು. ಅವರು ನುಡ್ದಂಗೆ ನಡೀತಿದ್ರು ಅಂತ ತಿಳ್ಕೊಂಡು ಅವ್ರಿಗೆ ಜಗತ್ತು ಅವ್ರಿಗೆ ಬಾಗಿದೆ. ಆ ಆರ್ ಗಣೇಶ ಅಲ್ಲಿ ಹೇಳದ ಬೆಂಗಳೂರದಾಗ ಎಲ್ಲರೂ ಪಂಡಿತರು, ಸಾವಿರ ಜನ ಪಂಡಿತರು ಬಂದಿದ್ದರು. ಅವಾಗ ಏನು ಹೇಳ್ದಂದ್ರೆ ಆರ್ ಗಣೇಶ, ನಾನು ಎಲ್ಲ ಬಲ್ಲೆ ನಂಬುದು ನೀವು ಬಲ್ಲಿರಿ. ಅಂದ್ರೆ ನನಗೆ ಯಾವುದೋ ಗೊತ್ತಿಲ್ಲ ಅನ್ನೋದು ನಿಮ್ಗೆಲ್ಲರಿಗೂ ಗೊತ್ತದ. ನನಗೆಲ್ಲ ಅವನಿಗೆ ಬೇಕಾದ ಬೇಕಾ ಒಂದು ಶ್ಲೋಕದೊಳಗೆ, ಒಂದು ಭಗವದ್ಗೀತಾ ಶ್ಲೋಕದ ಒಳಗಿಂದು ಮೂರನೇ ಸಾಲ ಒಂದೇ ಶಬ್ದ ಹೇಳಿದ್ರೆ ಇದು ಇಷ್ಟನೇ ಅಧ್ಯಾಯ ಐತಿ, ಇದೇ ಶ್ಲೋಕ ಐತಿ ಅಂತ ಹೇಳ್ತಿದ್ದವ ಆರ್ ಗಣೇಶ. ಎಷ್ಟು ಬುದ್ಧಿವಂತ ಇರ್ಬೇಕು ಲೆಕ್ಕ ಹಾಕರಿ. ಯಾವ್ದು ಬೇಕಾದ ಕೇಳಿ ಹೇಳ್ತಿದ್ದವ. ಅವಾಗ ಹೇಳುವಂತ ಅವನು ಇಲ್ಲಿ ಬಂದಿದ್ದ, ನಿಮಗೆ ಬೋತಾರ ಗೊತ್ತಿಲ್ಲ, ಅಲ್ಲಿ ಸಂಗಮೆ ಕಾಲೇಜಲ್ಲಿದ್ದಾಗ ಆರ್ ಗಣೇಶ ಇಲ್ಲಿ ಕರೆಸಿದ್ದೇನೋ ಒಂದು ಕಾಲಕ್ಕೆ. ಎಲ್ಲ ರೀತಿ ಕಾರ್ಯಕ್ರಮ ಮಾಡಿದೆವು, ಬಿಜಾಪುರ ಮಾಡಿದೆವು. ಅವ ಹೇಳ್ದ ಬೆಂಗಳೂರದಾಗ, ನಾನು ಎಲ್ಲ ಬಲ್ಲಿನೆಂಬುದು ನೀವು ಬಲ್ಲಿರಿ, ನನಗೇನು ಗೊತ್ತಿಲ್ಲ ಹೇಳ್ರಿ ಅಂತಂದವ ಆರ್ ಗಣೇಶ. ನನಗೆಲ್ಲ ಗೊತ್ತದ ಖರೆ, ಇವ್ರು ಏನು ಸಿದ್ದೇಶ್ವರ ಸ್ವಾಮಿಗಳು ಹೇಳದಲ್ಲ ಅದು ಒಂದು ನಲವತ್ತೈದು ನಿಮಿಷ, ಇದು ನನಗೆ ಗೊತ್ತಿಲ್ಲ ಅಂದ. ಲೆಕ್ಕ ಹಾಕರಿ ಎಷ್ಟು ಅವ್ರು ಅಂಥ ತತ್ವಜ್ಞಾನಿಗಳು ಇರಬೇಕು ಅವರು, ಬುದ್ಧಿಯವರು. ನಮ್ಮ ಊರ ಭಾಗ್ಯ. ನಾನು ಯಾಕೆ ನಿಮ್ಗೆ ಹೇಳಕತ್ತೀನಿ ಅಂದ್ರೆ, ಇದೆಲ್ಲ ಇವತ್ತು ನಮ್ಮೆಲ್ಲ ತರುಣರಿಗೆ ಅವ್ರಿಗೆ ಎಷ್ಟು ಧನ್ಯವಾದ ಹೇಳಿದ್ರೆ ಕಡಿಮೆನೇ ಅದ. ಎಷ್ಟು ಉತ್ಸಾಹದಿಂದ ಅವ್ರು ಮಾನ್ಯ ಹೇಳಿದ್ರು, ಕಾರ್ಯಕ್ರಮ ಹಿಂಗಾಗಬೇಕು ಇದು ಮೆರವಣಿಗೆ.
ಬಹುತರ ಇದನ್ನು ನೋಡಬೇಕು. ನಾವು ಅಷ್ಟೆಲ್ಲ ಇನ್ನೊಬ್ಬರು ಸಹಿತ ಹೋಗಿ ನೋಡೋರಿಗೆ ಬೆರಗನ್ಸ್ಬೇಕು, ಏನಪ್ಪ ಚಡಚಣ ಎಷ್ಟು ಭಾರಿ ಕಾರ್ಯಕ್ರಮ ಮಾಡೋನ್ನುವಂಥದ್ದು. ಅವ್ರಿಗೆ ನಾವೆಲ್ಲ ನೀವು ಭಾಳ ಜೋರಾಗಿ ಚಪ್ಪಾಳೆ ಹಾಕ್ಬೇಕು. ನೀವೆಲ್ಲ ಹೋಗಿರಿ ಮೆರವಣಿಗೆ ಕೂಡ ಇಲ್ಲ ಅನ್ನಂಗಿಲ್ಲ. ಆ ಯುವಕರಿಗೆ ಇದು ಇಷ್ಟೇ ಅಲ್ಲ, ಇದನ್ನು ನೋಡಿ ಇನ್ನೂ ಸಹಿತಕ್ಕೆ ಮಾಡೋಣ ಒಂದು ಜೋರು ಚಪ್ಪಾಳೆ ಹಾಕಿ ನೋಡೋಣ. ಪಾಪ ನಮ್ಮೆಲ್ಲ ಯುವಕರಿಗೆ ಉತ್ಸಾಹ ಬರ್ತದೆ. ಭಾಳ ವಿಜೃಂಭಣೆ ಮಾಡಿದಾರ. ಆ ಯುವಕರಿಗೆ ನಾವೆಲ್ಲ ರೀತಿಯ ಸಹಾಯ ಸಹಕಾರ ಮಾಡೋಣ. ನೋಡಬೇಕು ಎಷ್ಟು ಚಂದ ಮಾಡಿ ಡೆಕೋರೇಷನ್ ನೋಡ್ರಿ, ಎಷ್ಟು ಚಂದ ಡೆಕೋರೇಷನ್ ಮಾಡ್ಯಾರ, ಇಲ್ಲಿ ಡೆಕೋರೇಷನ್ ಮಾಡಿದಾರ. ನಮಗೆ ಅಪ್ಪೋಳು ಯಾವ ಸದಾ ನಮ್ಮ ಮ್ಯಾಲ. ಹಾಂ ನೋಡು, ಆ ಮಗು ನೋಡ್ರಿ, ವಿಚಾರ ಮಾಡಂಗದ ಅಷ್ಟೇ ಅದ. ಅಪ್ ಅಪ್ಪಗಳು ಎಲ್ಲ ಪರೀಕ್ಷೆ ಮಾಡಿಸ್ಲಿಕ್ಕತ್ತಂದ ನಮ್ಮ ಮುಂದೆ. ಅವು ಓದ್ಬತ್ ಹಚ್ಚಬೇಕತ್ತಂದ ನಾನು, ಅದು ಒಂದು ಹತ್ತಲ್ಲಾಗದ. ಅದಕ್ಕೆ ಮಕ್ಕಳಿಗೆ ಯಾವಾಗಲೂ ಕೃತ್ರಿಮ ಕಲಿಸಬೇಡ್ರಿ ಅತ್ತೆ. ಕೃತ್ರಿಮ ಅಂದ್ರೆ ಇಷ್ಟೇ, ನೀವು ಏನು ಮನೆಯೊಳಗೆ ಮಾಡಿರ್ತೀರಿ ಅದನ್ನೇ ಮಕ್ಕಳಿಗೆ ಕೊಡ್ರಿ, ಹೊರಗಿಂದ ಕೊಡಬೇಡ್ರಿ ಅಂತ ನಾ ಇಷ್ಟು ಹೇಳಕತ್ತೀನಿ. ದಯಮಾಡಿ ಇರಲಿ. ಅಪ್ಪಗಳತ್ತಾರ ಅದ ಏನಪ್ಪ ಆಶ್ಚರ್ಯ ಅದ. ಅಂದ್ರೆ ಮಕ್ಕಳ ಹೃದಯ ಹೆಂಗಿರ್ತದಂದ್ರೆ ದೇವ್ರಿದ್ದಂಗೆ ತಿಳ್ಕೊಂಡು ಹೇಳಿ. ಈಗ ಸದ್ಯ ಪ್ರಸಾದ ವ್ಯವಸ್ಥೆ ಇಟ್ಟಾರ ನಾವು. ನೀವೆಲ್ಲ ಏನು ಅವ್ರು ಮಾಡಿದಾರ ಇನ್ನು ಮೇಲೆ ಹೇಳಿಸ್ಕೋಬೇಡ್ರಿ. ಇದು ಓಣಿ ಪವಿತ್ರದ. ಇಲ್ಲಿ ನನಗನ್ನಿಸ್ತು ಒಂದು ಸ್ವಲ್ಪ ಇಲ್ಲಿ ಹೊಲಸು ಕಾಣಿಸ್ತಲ್ಲ ಇಲ್ಲಿ. ಎಲ್ಲಾರ ಮನೆ ಮುಂದೆ ಗಿಡ ಗಂಟೆ ಎರಡು ಚಂದ ಮಾಡ್ಯಾರ ನೋಡಲ್ಲ. ಇದೇ ರೀತಿ ಓಣಿ ಸ್ವಚ್ಛತಾ ಇರಬೇಕು, ಎಲ್ಲಿ ಹೊಲಸು ಬಾರ್ದಂಗೆ ನೀವು ಮಾಡ್ರಿ. ಈ ಕಾರ್ಯಕ್ರಮಕ್ಕೆ ಇನ್ನು ಮುಂದೆ ಹೇಳಿಸ್ಕೋಬೇಡ್ರಿ. ಎಲ್ಲರೂ ಪ್ರತಿ ವರ್ಷ ಇಲ್ಲಿ ಏನು ಸಾಯಂಕಾಲ ಮಾಡ್ಲಕತ್ತೀರಿ, ಇದನ್ನು ಸಾಯಂಕಾಲ ಪ್ರತಿ ವರ್ಷ ಇಲ್ಲಿ ಇಡೀ ಊರು ಮೊದಲು ಬಂದು ಉಣ್ಬೇಕು, ಇದು ಗೊತ್ತಿರಲಿ. ಆ ರೀತಿ ನಾವೆಲ್ಲ ಮಾಡ್ರಿ, ಎಲ್ಲರೂ ಸಹಾಯ ಸಹಕಾರ ಕೊಡ್ತಾರೆ, ನೀವು ಯಾವ್ದು ತೊಂದರೆ ಇಲ್ಲ. ಏನಾಗ್ಲಿಕತ್ತೆ ಅಂದ್ರೆ ಊರಲ್ಲಿ ತಿಳ್ಕೊಂಡು ಕೇಳಿದ್ರೆ ನಾವು ಏನರ ಕೇಳ್ದೇವು ಅಂದ್ರೆ ಸ್ವಲ್ಪ ತೊಂದರೆ ಆಗ್ತದೆ. ಅದು ಕೇಳದಂಗೆ ನೀವೆಲ್ಲ ಕೊಡಬೇಕು. ಅವ್ರಿಗೆ ಏನು ಬೇಕು ಅಪ್ಪಳು, ಅವ್ರು ಅದಕ್ಕೂ ಏನೂ ಕೇಳಿಲ್ಲ ಅಪ್ಪಳು. ಆದ್ರೆ ಬಂದ್ರೆ ನಿಮಗೆಲ್ಲ ಗೊತ್ತದ, ಅವ್ರು ಇಟ್ಟೇ ಕೈ ಮಾಡ್ತಿರು ಬುದ್ಧಿಯವರು. ನನಗೊಂದು ಸಲ ಕೇಳಿದ್ರು ಬಿಜಾಪುರದಾಗ ಭಾಳಷ್ಟು ಜನ ಬಂದಿದ್ದರು. ಜನ ಬಂದಾಗ ನನಗೆ ಕೂಡ ಆ ಗೋಡ್ಯಾಳ ಮಲ್ಲಿಕಣ್ಣ ಒಬ್ಬ ಬಹುತಾರ ಇದ್ದ, ಮತ್ತು ಎಲ್ಲರೂ ಪ್ರಸಾದ ಮಾಡ್ಯಾರನಂತ ಕೇಳಿದ್ರು. ನಾನು ಅಪ್ಪಗಳಿಗೆ ಹೇಳಿದೆ, ಎಲ್ಲರೂ ಪ್ರಸಾದ ಮಾಡ್ಯಾರ ಅಂತ ಹೇಳಿದೆ, ಯಾರೂ ಉಳಿದಿಲ್ಲ ಅಂತಂದ್ರು. ಒಬ್ಬ ಪಾಪ ಎದ್ದು ಒಂದು ಮನುಷ್ಯ ಎದ್ದು ಭಾಳ ದೂರ ನಿಂತಿದ್ದ. ಬುದ್ಧಿಯವ್ರು ಅವನಿಗೆ ಇಲ್ಲಿ ತಾತ ಕೈ ಮಾಡಿದ್ರು. ಕೈ ಮಾಡಿದ ಕೂಡಲೇ ನಾವು ಬಂದ, ಮತ್ತು ಎಲ್ಲ ಪ್ರಸಾದ ಮಾಡಿ ಅಂದ ಕೂಡಲೇ ಅವ್ರಿಗೆ ಮತ್ತು ನಾವು ಸುಳ್ಳು ಬಿದ್ದಂಗೆ ಆಯ್ತಲ್ಲ. ಅವ ಬಂದು ಅಪ್ಪಳಿಗೆ ಹೇಳಿಬಿಟ್ಟ ನೇರವಾಗಿ, ಇಲ್ರಿ ಬುದ್ಧಿ ನಾ ಮಾಡ್ಲಂದ ಅಂದ. ಅವನಿಗೆ ಆಯ್ತು ಪ್ರಸಾದ ಮಾಡಿ ಅಂತ ಹೇಳಿದ್ರು. ನನಗೆ ಕರೆದ್ರು ಮಾತು, ಮತ್ತೆಲ್ಲ ನೀ ಎಲ್ಲರೂ ಮಾಡಿರ್ತಿದ್ ಮತ್ತೆ ಉಳ್ದಲ್ಲಿ ಹ್ಯಾಂಗತ್ತ. ನಾ ಅಂದಿನಿಂದು ನಾನು ಎಂಬತ್ನಾಲ್ಕರಿಂದ ಇಪ್ಪತ್ತೊಂದನೇ ಇಸ್ವಿ ತನಕ, ಎಂಬತ್ನಾಲ್ಕನೇ ಇಸ್ವಿ ಒಳಗೆ ಅವ್ರ ಬಲ್ಲಿ ಅದೀನಿ, ಇಪ್ಪತ್ತೊಂದರ ತನಕ ಅವ್ರ ಸೇವಾದಾಗ ಅದೀನಿ. ನಾನು ಹೇಳೋದು ಮೊದಲು ಬಂದ ಕೂಡಲೇ ಯಾರೇ ಜನ ಬಂದ್ರೆ ನಿಮಗೆ ದರ್ಶನ ಆಗಬೇಕಾಗಿತ್ತಂದ್ರೆ ಮೊದಲು ಊಟ ಮಾಡಿರ್ತೈತಿನವ್ರಿನ. ಒಬ್ಬನೇ ಹೋಗಿ ಬುದ್ಧಿಯವ್ರ ಮುಂದೆ ಒಂದೇನು ಒಂದು ಸಲ ನೋಡಿದ್ದಲ್ಲ, ಒಬ್ಬನೇ ಹೋಗಿ ಬಂದು ಊಟ ಮಾಡಿಲ್ಲ ಅಂತಂದ್ರೆ ಅಂದ್ರೆ ಅವತ್ತು ನಾವು ಉಪವಾಸ ಇರ್ತಿದ್ದೆ. ಲೆಕ್ಕ ಹಾಕಿಬಿಟ್ಟು ಶಕ್ತಿ ಅಪ್ಪಳ ಬಲ್ಲಿ ಐತಿ, ಅವರೆಲ್ಲ ಗೊತ್ತಿರ್ತಿತ್ತು. ಭಾಳಷ್ಟು ವಿಷಯಗಳದಾವ, ಈಗ ಬೇಡ. ಯುವಕರು ಭಾಳಷ್ಟು ಎಲ್ಲ ಮೆರವಣಿಗೆ ಮಾಡಿದ್ರೆ ಅವ್ರಿಗೆ ಅಪ್ಪಳು ಆಯುಷ್ಯ, ಆರೋಗ್ಯ, ಭೋಗ, ಭಾಗ್ಯ, ಆರೋಗ್ಯ ಎಲ್ಲ ದಯಪಾಲಿಸಲಿ ಅವ್ರ ಮನೆತನಕ ಅಂತ ತಿಳ್ಕೊಂಡು ಹೇಳಿ ನೀವೇನೆಲ್ಲ ಪ್ರಸಾದ ಕೊಟ್ಟಿರಿ. ಇವತ್ತು ಅಲ್ಲಿ ಆಶ್ರಮದ ಹೆಡಿಗೆ ಜಾತ್ರೆ ಮಾಡಿದ್ರಿ, ಎಷ್ಟು ಜನ ಬಂದಿತ್ತು ಎಲ್ಲ ಓಣಿಯಿಂದ ಹೆಡಗಿ ಜಾತ್ರೆ ಯಶಸ್ವಿಗೊಳಿಸಿರಿ. ಏನು ಹೇಳಿರ್ತೆಲ್ಲ ಮಾಡಿರಿ ಈ ಕೆಲಸ. ಇದೇ ರೀತಿಯಾಗಿ ಇಂಥ ಧಾರ್ಮಿಕಕ್ಕೆ ತಾವೆಲ್ಲ ತನು ಮನ ಧನದಿಂದ ನಾವು ಅದೇನಂತಲ್ಲ, ಅವ್ರು ಬಂದು ಬೇಡಿರಬಾರ್ದು, ವಿಷಯ ಗೊತ್ತಾದ ಕೂಡಲೇ ನೀವೆಲ್ಲ ತಂದು ಕೊಡಬೇಕು. ಆ ರೀತಿ ಮಾಡ್ರಿ, ಮಾಡ್ತಂತ ತಿಳ್ಕೊಂಡು ಹೇಳಿ ಹೋಗ್ತಾರೆ. ಎಲ್ಲರಿಗೂ ಎಷ್ಟು ಹೇಳಿದ್ರು ಕಡಿಮೆನೆ. ಎಲ್ಲ ರಂಗೋಲಿ ಅವ್ರು ರಂಗೋಲಿ ಹಾಕಿರಿ, ಎಷ್ಟು ಪರಿಶ್ರಮ ಮಾಡ್ರಿ. ಮೊನ್ನೆನೂ ಭಾಳ ಚಂದ ಮಾಡಿದ್ರ ಆ ದೇವಿ ಕಾರ್ಯಕ್ರಮ ದಿವಸ ಅದೇನು ಅದ್ಭುತ ಅದ್ಭುತ. ಹಂಗೆ ಅಪ್ಪಳ್ದು ತಾವೆಲ್ಲ ಮಾಡೀರಿ. ಒಂದು ಸಣ್ಣದ ಕತೆ ಹೇಳೇನು ಬ್ಯಾಡ, ಟೈಮಿಗೆ ಅದ. ಹಾಂ ಬೇಡ್ರಿ, ಹೇಳೇ ಬ್ಯಾಡ್ರಿ. ನೋಡ್ರಿ ಮತ್ತೆ ಅವ್ರು ಬ್ಯಾಡ ಥರ ನೀವು ಹೇಳತ್ ಹೇಳ್ತೀರಿ. ಸಣ್ಣದು ಹೇಳ್ತ ಅದೇ ತುಸು, ಅದನ್ನು ಭಾಳ ಹೇಳೋದು ಮಹತ್ತಿಲ್ಲ. ಲಕ್ಷ್ಮಿ ಹೋಗ್ತಂತ ತಿಳ್ಕೊಂಡು ಹಿರಿ ಮನುಷ್ಯನಿಗೆ ಎಲ್ಲ ಗೊತ್ತಿದ್ದ ಕಥೆನೇ ಅದ. ಲಕ್ಷ್ಮಿ ಮನೆ ಬಿಟ್ಟು ಹೋಗ್ತಾ ತಿಳ್ಕೊಂಡು ಹಿರಿ ಮನುಷ್ಯನಿಗೆ ಕನಸು ಬಂದಾಗ ಅವಾಗ ಆ ಹಿರಿ ಮನುಷ್ಯ ಅಂತಾನ, ನನ್ನ ಹಿರಿ ಮಗನಿಗೆ ಕೇಳಬೇಕಂತಂದಾಗ ಆಯ್ತು ಕೇಳ್ಕೋವ ಅಂತ, ನೀ ಏನು ಬಿಡೋದು ಕೊಟ್ಟು ಹೋಗ್ತೆ ಅಂತ ತಿಳ್ಕೊಂಡು ಲಕ್ಷ್ಮಿ ಹೇಳ್ತಾಳ. ಹಿರಿಯ ಮನುಷ್ಯ ಕೇಳ್ತಾನ, ಮತ್ತೆ ಇಲ್ಲಪ್ಪ ಲಕ್ಷ್ಮಿ ಹೋಗ್ತಲ್ಲಗತ್ತಾಳ, ಏನು ಕೇಳಂದ್ರ ನಾವ ಅಂದ, ಏನು ಕೇಳಕ್ಕೆ ಕೇಳದ ಒಂದು ಸಾವಿರ ಎಕರೆ ಭೂಮಿ ಕೇಳ್ಬಿಡು ಎಲ್ಲ ಆಗ್ತದ, ಭೂಮಿನೇ ಕೇಳ್ಬಿಡು ಅಂತ ತಿಳ್ಕೊಂಡು ಎಷ್ಟು ಬೇಕಟ್ಟು ಭೂಮಿ ಕೇಳ್ತಂದಾಗ ಅವ ಆಯ್ತಂತಂತಾನ. ಎರಡನೇ ಮಗನಿಗೆ ಕೇಳ್ತಾನ, ಮತ್ತೇನಪ್ಪ ಹಿಂಗೆ ಲಕ್ಷ್ಮಿ ಬಿಟ್ಟು ಹೋಗ್ತಲ್ಲಕತ್ತಾಳ, ಏನ್ರ ಕೊಟ್ಟು ಹೋಗ್ತಲ್ಲಕತ್ತಾಳ ಹ್ಯಾಂಗ? ಅವಾಗ ಎರಡನೇ ಮನುಷ್ಯ ಅಂದ್ರೆ ಮತ್ತೆ ಅಣ್ಣ ಏನು ಕೇಳೋಣ, ಅವ ಭೂಮಿ ಕೇಳೋಣ. ಅವ ಅಂದ, ಅವೆಲ್ಲ ಈಗ ಎಲ್ಲ ಸರ್ಕಾರ ಹೆಂಗದ, ಮೂವತ್ತು ನಲ್ವತ್ತು ಎಕರೆಕ್ಕಿಂತ ಹೆಚ್ಚಾಯ್ತಂದ್ರೆ ಸರ್ಕಾರ ಅಕ್ರಮ ಮಾಡ್ಕೊಂಡ್ಬಿಡ್ತದ. ಈಗ ಹೆಂಗಿಂದ ಎಷ್ಟೋ ಜನರೆಲ್ಲ ಅಕ್ರಮ ಮಾಡ್ಕೊಳ್ಳ, ಅದನ್ನು ಭೂಮಿ ಬಹುತರ ಭಾಳ ಒಳ್ಳೆ ಕಾಣಲ್ಲ. ಹಿಂಗೆ ಮಳೆ ಬೆಳೆ ಹಿಂಗೆ ಬರ್ತಂದ್ರೆ ಭೂಮಿ ಸಾಧ್ಯ ಇಲ್ಲ. ಅದಕ್ಕೆ ಏನು ಕೇಳುತ್ತಂದ್ರೆ ಬಂಗಾರ ಕೇಳು ಅಂತಂದ ನಾವು. ಅವಾಗ ಆಶ್ಚರ್ಯ ಇತ್ತು ಅವನಿಗೆ. ಆಯಿತು ಬಂಗಾರ ಕೇಳೋಣ, ಬಂಗಾರ ಇತ್ತಂದ್ರೆ ಎಲ್ಲ ಇದ್ದಂಗೆ ಅಂತ ತಿಳ್ಕೊಂಡು ಅದು ವಿಚಾರ ಮಾಡ್ತಾನೆ. ಮತ್ತು ಬಂಗಾರ ಯಾರು ನೋಡಿದ್ರಂದ್ರೆ ನಿಮಗೆಲ್ಲ ಗೊತ್ತದ, ಬಂಗಾರ ರೊಕ್ಕ ರೂಪಾಯಿ ಇದ್ರೆ ಏನಾಗ್ತದೆ ನಮ್ಮ ಪರಿಸ್ಥಿತಿ ಅನ್ನೋದು. ಅದನ್ನು ಭೌತರ ಭಾಳ ದಿವಸ ತಾಳಲಿಕ್ಕಿಲ್ಲ ಅಂತ ಅವಾಗಂತಾನೆ. ಇನ್ನು ಮೂರನೇ ವ್ಯಕ್ತಿ ಕೇಳ್ತಾನ ಅಂತ, ಅವಾಗ ಏನಪ್ಪ ಲಕ್ಷ್ಮಿ ಬಿಟ್ಟು ಹೋತಲ್ಲಕತ್ತೇಳಿ ಹ್ಯಾಂಗ ಏನು ಕೇಳೋದು? ಅವ ಅಂತಾನ, ಅಣ್ಣಗಳು ಇಬ್ಬರು ಏನು ಕೇಳೋದು, ಒಬ್ಬ ಭೂಮಿ ಕೇಳೋಣ, ಒಬ್ಬ ಸಂಪತ್ತು ಕೇಳೋಣ. ನೋಡು, ಸಂಪತ್ತ ಭೂಮಿ ಅದ್ರಾಗ ಇರ್ತದೆ, ಅಧಿಕಾರ ಇರ್ತದೆ ಇರ್ತದೆ. ಪ್ರಧಾನಮಂತ್ರಿ ಆಗ್ಬೇಕು, ಈ ಜಗತ್ತಿನ ಒಬ್ಬ ಒಡೆಯ ಆಗ್ಬೇಕು ಅಂಥದ್ದು ಕೇಳ್ಕೊ ಅವ ಅಂತಾನೆ ಮೂರನೇದವ. ಅವಾಗ ಅವನದು ಸರಿನೇ ಅಂತಾನೆ, ಯಾಕಂದ್ರೆ ಅಧಿಕಾರ ಇತ್ತಂದ್ರೆ ಭೂಮಿನೂ ಸಿಗ್ತದೆ, ಸಂಪತ್ತು ಸಿಗ್ತದೆ. ಅವ ಅಂತಾನ, ಒಂದು ಕುರ್ಚಿಗೆ ಒಂದು ಕುರ್ಚಿಗೆ ಎಷ್ಟು ಮಂದಿ ಇರ್ತಾರೆ? ಎಷ್ಟೋ ಮಂದಿ ಇರ್ತಾರೆ. ಅದು ಬಹುತರ ಕುರ್ಚಿನ ಅದು ಸ್ಥಿರ ಇರಂಗಿಲ್ಲ. ಮತ್ತು ಬೇರೆ ಕೇಳೋಣ ಅಂತ ತಿನ್ಕೊಂಡು ಅದನ್ನು ವಿಚಾರ ಮಾಡ್ತಾರೆ. ಬಾ ಸಣ್ಣ ಇರ್ತಾನ ಪಾಪ ಮುಗ್ಧ ಮನುಷ್ಯ, ಅವನಿಗೆ ಹೋಗಿ ಕೇಳ್ತಾನೆ, ಮತ್ತೆ ಏನಪ್ಪ ಲಕ್ಷ್ಮಿ ಬಿಟ್ಟು ಹೋಗ್ತಾರೆ, ನಿನ್ನ ಇಚ್ಛೆ ಏನದ? ಅವ ಸಣ್ಣವಂತನ, ನನಗೆ ಅದ್ರಾಗ ಏನೂ ತಿಳಿಯಂಗಿಲ್ಲ, ನನ್ನ ಮನೆಯವ್ರಿಗೆ ಕೇಳ್ಕೊಂಬರ್ತಿರ್ತಾನೆ. ಪಾಪ ಅವ್ರ ಮನೆಯವ್ರಿಗೆ ಹೋಗಿ ಕೇಳ್ಕೊಂಬರ್ತಾನೆ. ಆ ಹೆಣ್ಮಗಳು ಭಾಳ ಶಾಣೆ ಇರ್ತಾರೆ, ಬುದ್ಧಿವಂತ ಇರ್ತಿರ್ತಾರೆ. ಮತ್ತು ಹೆಣ್ಮಕ್ಳು ಶಾಣೆ ಇರ್ತಾರೆ. ಯಾಕೆ ಶಾಣೆ ಇರ್ತಾರಂದ್ರೆ ಅವ್ರ ಕೈಯಾಗ ರೊಕ್ಕ ಕೊಟ್ರಂದ್ರೆ ನಿಂದಿರ್ತಾವೆ, ನಮ್ಮ ಕೈಯಾಗ ರೊಕ್ಕ ನಿಂದ್ರಂಗಿಲ್ಲ. ಯಾಕೆ ನಿಂದ್ರಂಗಿಲ್ಲ? ನಮ್ಗೆಲ್ಲ ನಿಂತಿರ್ತಾವ್ರಿ ಆ ಕಡೆ ಈ ಕಡೆ ಸುತ್ತಮುತ್ತೆಲ್ಲ. ಮೊದಲು ಈ ಕಡೆ ಬಾ, ಈ ಕಡೆ ಬಾ, ಈ ಕಡೆ ಬಾ ಅಂತ ತಿಳ್ಕೊಂಡು ನಮ್ಗೆ ನಿಂತಿರ್ತಿರ್ತಾವೆ. ಒಮ್ಮೆ ಒಮ್ಮೆ ಸ್ಟಾರ್ ಕರಿತದ, ಒಮ್ಮೆ ಅದು ಗುಟ್ಕ ಕರಿತದ, ಒಮ್ಮೆ ಸಿಗರೇಟ್ ಕರಿತದ, ಒಮ್ಮೆ ದಾರು ಕರಿತದ, ಏನೋ ಕರಿತದ. ಈ ಓಣಿಯವ್ರು ಮತ್ತೆ ಹಂಗೆ ದಯಮಾಡಿ ಮಾಡಬೇಡ್ರಿ ಇನ್ನು ಮೇಲೆ ಹಾಕಲ್ಲು. ಯಾಕಂದ್ರೆ ನಮ್ಗೆ ಪ್ರತಿ ವರ್ಷ ಮಾಡೋಕೆ ಕಡಿಮೆ ಮಾಡಿರಿ. ನಾನು ಅದಕ್ಕೆ ನಿಮ್ಗೆ ಇದು ಕೊಡ್ತಾ ಇಲ್ಲ. ಸ್ವಲ್ಪ ಆದಟ್ಟು ಈ ಓಣ್ಯಾಗಿದ್ದವರು ಸ್ವಲ್ಪ ಸ್ವಚ್ಛತೆ ಇದ್ದಟ್ಟು ಚಲೋ. ಬಾಯಿ ಅಲ್ಲ ಏನು ಹಾಕ್ಬೇಕು ಅದನ್ನು ಕಸದ ಡಬ್ಬಿ ಎಲ್ಲ ಚಲೋದು ಹಾಕ್ರಿ. ತಾಯಿ ಅಂತಾರ ಹಬ್ಬ ಹುಣ್ಣಿ ಮಾಡೋಂಥದ್ದು. ಆವಾಗ ಕೊನೆಯ ಸೊಸಿ ಹೇಳ್ತಾಳೆ, ಮತ್ತು ಎಲ್ಲರೂ ಏನೇನು ಕೇಳಂದಾಗ ಭೂಮಿ ಸಂಪತ್ತ ಅಧಿಕಾರ ಕೇಳ್ಯಾರ. ಅವಾಗ ಆ ಮಗಳಂತಾಳ, ಬಹುತರ ಯಾವುದೂ ಏನು ಸ್ಥಿರ ಇರಲಿಕ್ಕಿಲ್ಲ. ಏನ್ರಿ ಕೇಳೋದಿತ್ತಂದ್ರೆ ನಮಗೆ ಶಕ್ತಿ ಸಾಮರ್ಥ್ಯ ಮತ್ತು ನಾಲ್ಕು ಜನ ಇರೋ ತನಕ ಕೂಡಿರುವಂಗ ಒಂದು ಪ್ರೇಮ ಪ್ರೀತಿ ವಿಶ್ವಾಸ ಅಂತದ್ದು ಕೊಡು ಅಂತ ತಿಳ್ಕೊಂಡು ಬೇಡ್ಕೊ ಅಂತಂದಾಗ ಅವಾಗ ಅನ್ನಿಸ್ತದೆ, ಹೌದಲ್ಲ ನನ್ನ ಸಸಿದು ಕೊನೆ ಸಸಿ ಇಟ್ಟು ಜಾಣ ಅಂತ ತಿಳ್ಕೊಂಡು ಹೋಗಿ ಲಕ್ಷ್ಮಿಗೆ ಅವ ಹಿರಿ ಮನುಷ್ಯ ಕೇಳ್ತಾನೆ, ಏನೆಲ್ಲ ನೀವು ಹೋಗ್ಬೋದು, ನಮ್ಮ ನನ್ನ ಮಕ್ಕಳು ನಾಲ್ಕು ಜನ ನಾವೆಲ್ಲ ಏನದೇವಲ್ಲ, ನಮ್ಮಲ್ಲಿ ಎಲ್ಲರಿಗೂ ಒಕ್ಕಟ್ಟ ಪ್ರೀತಿ ಇರುವಂಗೆ ನಮಗೆ ಆಶೀರ್ವಾದ ಮಾಡಿ ನೀವು ಹೋಗುವ ತಂದಾಗ ಲಕ್ಷ್ಮಿ ಅಂತಾಳ, ನೀ ಬೇಕಾದ ಕೇಳಿದ್ರೆ ಕೊಡ್ತಿದ್ದನ, ಸಂಪತ್ತ ಹೊಲ ಅಧಿಕಾರ ಬೇಕಾದ ಕೇಳ್ತಿದ್ರೆ, ನೀ ಪ್ರೀತಿ ಹೆಂಗೆ ಕೊಡ್ಲಿಕ್ಕೆ ಬರ್ತದೆ? ಎಲ್ಲಿ ಪ್ರೀತಿ ಇರ್ತದೆ ವಿಶ್ವಾಸ ಇರ್ತದೆ ಅಲ್ಲಿ ನಾ ಇರ್ತೀನಿ ಅಂತ ಲಕ್ಷ್ಮಿ ಏನಂದಳು. ಅವತ್ತು ಅವರ ಮನೆಗೆ ಉಳಿದು ಬಿಡ್ತಾಳಂತ. ಹಂಗೆ ನಮ್ಮೆಲ್ಲ ನಮ್ಮ ಊರ ನಮ್ಮ ಜನ ನಾವು ಎಲ್ಲರೂ ಒಂದು ಏನೇ ಕಾರ್ಯಕ್ರಮ ಮಾಡಿದ್ರೆ ಎಲ್ಲರೂ ಕೂಡಿ ಮಾಡೋನು, ಒಳ್ಳೇದು ಮಾಡೋಣ ಅಂತ ತಿಳ್ಕೊಂಡು ಹೇಳಿ ತಮಗೆಲ್ಲರಿಗೂ ವಂದಿಸು. ಎಲ್ಲ ಯುವಕರಿಗೂ ಭಾಳ ಯಶಸ್ವಿಯನ್ನು ಮಾಡಿದರೆ ಕಾರ್ಯಕ್ರಮ. ಈ ಕಾರ್ಯಕ್ರಮ ಮುಂದಿನ ಸಲ ಅಂತೂ ಹೇಳಂಗಿಲ್ಲ, ಭಾಳ ವಿಶೇಷ ಮಾಡಂತ ಎಲ್ಲರಿಗೂ ನಮಸ್ಕಾರಗಳು.